Welcome to A1 Vlogs. ನಾನು ಸುಜಾತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ಪಾಪುಗೆ ಸ್ವಲ್ಪ ಸ್ಕ್ಯಾನ್ ಮಾಡಿಸೋದಕ್ಕೆ ಹೇಳಿದರು, ಹಾಗಾಗಿ ಸ್ಕ್ಯಾನ್ ಮಾಡ್ಸೋಣ ಅಂತ ಅಲ್ಲಿ ವಿಶ್ವಾಸ್ ಲೈಫ್ ಕೇರ್ಗೆ ಹೋಗ್ತಾ ಇದ್ದೀನಿ. ಹಾಗೆ ಅಲ್ಲಿ ಸ್ಕ್ಯಾನ್ ಎಲ್ಲ ಮುಗಿಸ್ಕೊಂಡಾದ ನಂತರ ಏನೂ ಇಲ್ಲ, ನಾರ್ಮಲ್ ಆಗಿದ್ದಾನೆ ಅಂತ ಗೊತ್ತಾಯಿತು. ಹಾಗಾಗಿ ಕೈಯಲ್ಲಿ ಕ್ಯಾನುಲಾ ಇತ್ತಲ್ಲ, ಅದನ್ನ ತೆಗೆಸ್ಕೊಂಡೆ ಬಂದ್ವಿ. ಸೊ ಹುಷಾರಾಗಿದ್ದಾನೆ ಅಂತ ಹೇಳಿಬಿಟ್ಟು ಹಾಗೆ ಮನೆಗೆ ಬಂದ ನಂತರ ದೇವ್ರಿಗೆ ದೀಪ ಹಚ್ಚಿ, ಅದಾದ ನಂತರ ನೈಟ್ ಊಟಕ್ಕೆ ಸ್ವಲ್ಪ ಸೊಪ್ಪನ್ನು ತಳಿಸಿ ರೊಟ್ಟಿ ಮಾಡಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಅಮ್ಮಂಗೆ ಒಂದು 8 ಕಟ್ಟು ಎಳರ್ಬಿ ಸೊಪ್ಪಿತ್ತು. ಸೊ ಅದನ್ನೆಲ್ಲ ನೀಟಾಗಿ ಬಿಡಿಸ್ಕೊಡಮ್ಮ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದೆ. ಸೊ ಸೊಪ್ಪು ತುಂಬ ಚೆನ್ನಾಗೇ ಇತ್ತು ನೋಡೋದಕ್ಕೆ, ಆದರೆ ಸ್ವಲ್ಪನೂ ಚಿಟುಗಾಗಿರಲಿಲ್ಲ, ಅಂದರೆ ಹುಳ ಆ ಥರ ಎಲ್ಲ ಏನೋ ಆಗಿರಲಿಲ್ಲ. ಬಟ್ ಆದರೆ ತುಂಬ ಏನೋ ಒಂಥರ ಬೂದ್ ಬೂದ್ ಥರ ಆಗಿತ್ತು, ಅಂದರೆ ವೈಟ್ ವೈಟ್ ಎಲ್ಲ ಆಗೋಗ್ಬಿಟ್ಟಿತ್ತು. ಸೊ ಹಾಗಾಗಿ ತುಂಬ ಸೊಪ್ಪು ವೇಸ್ಟ್ ಆಯಿತು ಅಂತಲೇ ಹೇಳ್ಬೋದು. ಹಾಗಾಗಿ ಕ್ಲೀನ್ ಮಾಡ್ತಾ ಇದ್ದಾರೆ. ಸೊ ಇವಾಗ ಅಡುಗೆ ಮಾಡಬೇಕು. ಪಾಪು ಹುಷಾರಾಯ್ತಾ ಕಂದ? ಹೌದಾ? ಏನಾಗಿತ್ತಮ್ಮ ನಿನಗೆ? ಹಾಂ, ಕೈ ಏನಾಗಿತ್ತು? ಆಯ ಆಗಿತ್ತಾ? ಕೈ ಆಯ ಆಗಿದ್ದಿಲ್ಲಮ್ಮ, ಅದು ಹಾಕ್ಸ್ಕೊಂಡ್ಮೇಲೆ ಸೆಲ್ತಿರೋದು. ಹುಷಾರಾಯ್ತಾ ಇವಾಗ?
ನೋಡಿ, ನಾನು ಹಿಂಗ ಇಲ್ಲಿದ್ದೀನಿ.
ಏನು ಕೇಳ್ತೀಯಾ?
ನೋಡಿ ನಾನು.
ಹುಷಾರಾಯ್ತಾ ನಿನಗೆ? 17. ಹೌದಾ?
ಆಗೈತೆ ಅನ್ನು, ತಲೆ ಹಾಕೋದಲ್ಲ.
ಹ್ಞೂ ಹೋಮ್ವರ್ಕ್ ಮಾಡ್ಕೊಳಲ್ವಾ ನೀನೀಗ? ನಾಳೆಯಿಂದ ಸ್ಕೂಲ್ಗೆ ಹೋಗ್ತೀಯಾ? ಯಾಕೆ? ಹಾಂ, 2 ದಿನ ಬಿಡಿಸಿದ್ಕೆ ಏನು?
ಹೋಗ್ಬೇಕು.
ಎರಡಲ್ಲ 4 ದಿನ ಏನೋ. ಹಾಂ,
ಮರ್ತೋಗೈತೆ ಆಗಲೇ ಅವನಿಗೆ.
ಸ್ಕೂಲ್ಗೆ ಹೋಗೋದೇ ಮರ್ತ್ಬಿಟ್ಯಾ? ನಾಳೆ ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಸ್ಕೂಲ್ಗೆ ಹೋಗಿ ಬರೋಣ. ಹಂಗಂದ್ರೆ ಸ್ಕೂಲ್ ಬೇಡವಾ? ಹೋಗ್ಬೇಕಮ್ಮ, ಸ್ಕೂಲ್ಗೆ ಹೋಗಿ ಬರಬೇಕು. ಯಾಕೆ ಯಾಕೆ ಹೇಳಿಲಿ, ಇಲ್ಲಿ ನೋಡು.
ಇಲ್ಲಿ ಚೀಟ ತೆಗಿಯಾರ ಯಾರು?
ಅಜ್ಜಿ ಏನಂತಮ್ಮ? ಹ್ಞೂ, ಪುಳಿಯೋಗರೆ ಬೇಕಾ? ಹಾಂ, ಹೌದಾ?
ಅವ್ನಿಗೆ ಇಷ್ಟ ಆಗ್ಬಿಟ್ಟದ ಪುಳಿಯೋಗರೆ.
ಮತ್ತು ನಾಳೆ ಮಾಡ್ಕೊಡ್ತೀನಿ. ಬೆಳಗ್ಗೆ ಮಾಡಿದ್ನಾ, ಮಧ್ಯಾಹ್ನ ತಿಂದಿಯಾ, ಮತ್ತು ನಾಳೆ ಪುಳಿಯೋಗರೆ.
ಇವಾಗ ಸೊಪ್ಪು ರೊಟ್ಟಿ ಊಟ ಮಾಡೋಣಮ್ಮ. ಏನ ಏನು ಬೇಕು? ಏನು ಬೇಕು? ಬೇಕು ಅದೇ ಏನು ಬೇಕು? ಹಾಗೆ ಪಾಪು ಪುಳಿಯೋಗರೆ ಬೇಕು ಅಂತ ಕೇಳಿದ್ನಲ್ವ, ಸೊ ಮತ್ತೆ ಅವ್ನಿಗೋಗಿ ಪುಳಿಯೋಗರೆ ಮಾಡ್ಕೊಂಡು ಬಂದೆ. ಆ ಕಡೆ ಕುತ್ಕೋ ಈ ಕಡೆ ಕುತ್ಕೋ ಅಂತ ಹೇಳ್ತಾನೆ ಇದ್ದ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಆ ಥರ ಕುತ್ಕೊಳ್ಳೋಕೆ ಹೋಗಿ ಒಂದೇ ಸರಿ ಜಾರಿಬಿಟ್ಟೆ. ಬೆಳಗ್ಗೆ ಪುಳಿಯೋಗರೆ ಮಾಡಿದ್ದೆ ಬ್ರೇಕ್ಫಾಸ್ಟ್ಗೆ. ಸೊ ಅವ್ನು ಪುಳಿಯೋಗರೆ ಬೇಕು ಅಂತ ಕೇಳ್ದೆ. ಮಧ್ಯಾಹ್ನ ಅಡುಗೆ ಮಾಡಿದರೂ ಕೂಡ, ಬೇರೆ ಅಡುಗೆ ಮಾಡಿದರೂ ಕೂಡ ನಂಗೆ ಪುಳಿಯೋಗರೆ ಬೇಕು ಅಂತ ಕೇಳ್ದೆ. ಸೊ ಇವಾಗ ನೈಟ್ ಕೂಡ ಅದನ್ನೇ ಕೇಳ್ತಾ ಇದ್ದಾನೆ. ಸೊ ಯಾಕೋ ಪದೇ ಪದೇ ತಿರ್ಗಾ ಮುರ್ಗಾ ಅದನ್ನೇ ಕೇಳ್ತಾ ಇದ್ದಾನೆ ಅಂತ ಅಂದು ಪುಳಿಯೋಗರೆನೇ ತಿನ್ನಿಸ್ತಾ ಇದ್ದೀನಿ. ಸೊ ಕೆಲವೊಂದು ಸಲ ಅವನದಂತೂ ತುಂಬ ಹಠ. ಹಾಗೆ ಯಾಕೋ ಇವತ್ತು ನನಗೆ ಅಷ್ಟೊಂದು ಅಡುಗೆ ಮಾಡೋದಕ್ಕೆ ಮನಸ್ಸಿರಲಿಲ್ಲ. ಹಾಗಾಗಿ ಅಮ್ಮಂಗೆ ನೀನೇ ಸ್ವಲ್ಪ ಏನಾದರೂ ಅಡುಗೆ ಮಾಡು ಅಂತ ಹೇಳಿದೆ. ಅಮ್ಮ ಸೊಪ್ಪೆಲ್ಲ ತಳಿಸಿ ಇಟ್ಟಿದ್ದಾರೆ. ಸೊ ಹಾಗೆ ನಾನು ಸ್ವಲ್ಪ ಪಲ್ಯ ಎಲ್ಲ ಮಾಡಿ ಬಂದೆ. ಹಾಗೆ ಬನ್ನಿ ಇವಾಗ ಏನೇನೆಲ್ಲ ನೈಟ್ ಊಟಕ್ಕೆ ಅಡುಗೆ ಮಾಡಿದ್ದೀವಿ ಅಂತ ನೋಡೋಣ. ಹಾಗೆ ಇಲ್ಲಿ ಇವಾಗೇನು ಎಳರ್ಬಿ ಸೊಪ್ಪು ತೊಗೊಂಡು ಬಿಡಿಸ್ಕೋತಾ ಕೂತಿದ್ರಲ್ಲ, ಸೊ ಆ ಸೊಪ್ಪನ್ನು ತಳಿಸಿದ್ದಾರೆ ಅಮ್ಮ. ಒಂದು 8 ಕಟ್ಟು ಎಳರ್ಬಿ ಸೊಪ್ಪು ತೊಗೊಂಡಿದ್ದು. ಸೊ ನೋಡಿ ಎಷ್ಟಾಗಿದೆ ಅಂತ, ಬೇಯಿಸಿದರೆ ಸೊಪ್ಪಾಗೆ ಅಲ್ವಾ. ಹಾಗೆ ಹೀರೆಕಾಯಿ ಮತ್ತು ಬದನೆಕಾಯಿ ಎರಡೂ ಇತ್ತು, ಅದೆರಡನ್ನೂ ಹಾಕಿ ನಾನು ಈ ರೀತಿ ಪಲ್ಯ ಮಾಡಿದ್ದೀನಿ. ಸೊ ಬದನೆಕಾಯಿ ಒಂದೆರಡು ಬದನೆಕಾಯಿ ಇದ್ವು, ಮತ್ತು ಅವೆರಡನ್ನೇ ಏನು ಸೆಪ್ರೇಟಾಗಿ ಎತ್ತಿಡೋದು ಅಂತ ಹೇಳಿಬಿಟ್ಟು ಹೀರೆಕಾಯಿ ಜೊತೆಗೇ ಹಾಕಿ ಈ ರೀತಿ ಪಲ್ಯ ಮಾಡಿದೆ. ಇನ್ನೇನು ಸಾಂಬಾರೇನು ಮತ್ತೆ ಇವಾಗ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಯಾಕಂದರೆ ಮಧ್ಯಾಹ್ನ ಮಜ್ಜಿಗೆ ಸಾರು ಮುದ್ದೆ ಮಾಡಿದ್ವಿ, ಹಂಗಾಗಿ ಮಜ್ಜಿಗೆ ಸಾಂಬಾರೇ ಇತ್ತಲ್ವ, ಸೊ ಅದೇ ರೈಸ್ಗೆ ಆಗುತ್ತೆ ಅಂತ ಹೇಳಿಬಿಟ್ಟು ಹಾಗೆ ಬಿಟ್ಟಿದ್ದೀನಿ. ಸೊ ಹೆಸ್ರು ಕಾಳು ಹಾಕಬೇಕಾಗಿತ್ತು ಮಜ್ಜಿಗೆ ಸಾರಿಗೆ, ಹೆಸ್ರು ಕಾಳು ಇಲ್ಲ ಅಂತ ಹೇಳಿ ಕಡಲೆಕಾಳು ಹಾಕಿದೆ. ಸೊ ಅದು ಕೂಡ ಚೆನ್ನಾಗಿರುತ್ತೆ, ಬಟ್ ಮಜ್ಜಿಗೆ ಸಾರಿಗೆ ಕಡಲೆಕಾಳೆ ಸ್ವಲ್ಪ ಚೆನ್ನಾಗಿ ರುಚಿ ಕೊಡೋದು. ಹಾಗೆ ಊಟ ಎಲ್ಲ ಆದ ನಂತರ ರೊಟ್ಟಿ ಪಲ್ಯ ಎಲ್ಲ ಊಟ ಮಾಡಿದ್ವಿ. ಸೊ ಅದೆಲ್ಲ ಆದ ನಂತರ ಎಲ್ಲರೂ ನಾವು ಹಾಲಲ್ಲೇ ಮಲ್ಕೋತೀವಿ, ರೂಮಲ್ಲೇನು ಬೇಡ ಅಂತ ಹೇಳಿದರು. ಸೊ ಹಂಗಾಗಿ ಅವ್ರಿಗೆಲ್ಲ ಚಾಪೆ ಹಾಸ್ಕೊಟ್ಟು ಸೊಳ್ಳೆ ಬರಬಾರ್ದು ಅಂತ ಹೇಳಿಬಿಟ್ಟು ನೆಟ್ ಹಾಕಿದ್ದೆ. ಸೊ ಪಾಪು ನೋಡಿ ಎಷ್ಟು ಕಿತ್ಮೆ ಮಾಡ್ತಾ ಇದ್ದಾನೆ ಅಂತ, ಅವ್ರು ಮಲ್ಕೊಂಡ್ರೆ ಅವ್ರಿಗೆ ಮಲ್ಗೋಕ್ಕೂ ಬಿಡ್ತಾ ಇಲ್ಲ, ಎಷ್ಟು ಕಾಡಿಸ್ತಾ ಇದ್ದಾನೆ ಅಂತ ಹೇಳಿಬಿಟ್ಟು. ಸೊ ಅದನ್ನ ಓಪನ್ ಮಾಡೋದು, ಆ ಜಿಪ್ಪೆಲ್ಲ ಓಪನ್ ಮಾಡೋದು, ಅದನ್ನೆಲ್ಲ ಎಳೆದು ಕಿತ್ತಾಕೋದು, ಆ ರೀತಿ ಎಲ್ಲ ಮಾಡ್ತಾಯಿದ್ದ. ಹಾಗೆ ಒಂದು ಖುಷಿನೂ ಕೂಡ ಅವನಿಗೆ. ಸೊ ಅಜ್ಜ ಅಜ್ಜಿ ಆ ಥರ ಎಲ್ಲ ಮನೆಗೆ ಬಂದಾಗ ಅವ್ನಿಗೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಸೊ ಒಂದು ಹೇಳಬೇಕು ಅಂದರೆ ಮನೇಲಿ ಹಿರಿಯರಂತ ಇರಲೇಬೇಕು, ಹಿರಿಯರಿದ್ರೇ ಆ ಮನೆಗೆ ಒಂದು ಕಳೆ ಅಂತಲೇ ಹೇಳ್ಬೋದು. ಸೊ ಹಿರಿಯರಿಲ್ಲದೆ ಇರ್ತಕ್ಕಂಥ ಮನೆಗೆ ಒಂದು ಅರ್ಥನೇ ಇರಲ್ಲ ಅಂತ ಹೇಳ್ಬೋದು. ಹಾಗೆ ಅವನಿಗಿನ್ನ ಸಿರಪ್ ಹಾಕಿದ್ದಿಲ್ಲ, ಸೊ ಸಿರಪ್ ಹಾಕಬೇಕಿತ್ತು. ನನಗೆ ಸಿರಪ್ ಹಾಕ್ಬಿಡ್ತೀನಿ ಅಂತ ಹೇಳಿಬಿಟ್ಟು ಅಷ್ಟು ದೂರ ಹೋಗಿ ಕೂತ್ಕೊಂಡು ಅವ್ರ ಜೊತೆ ಆಟ ಆಡ್ತಾಯಿದ್ದ. ಸೊ ಹಂಗಾಗಿ ಸ್ವಲ್ಪ ಹೊತ್ತು ಆಡಲಿ ಬಿಡು ಅಂತ ನಾನು ಸುಮ್ಮನಾದೆ. ಹಾಗೆ ನೆಕ್ಸ್ಟ್ ಡೇ ಪಾಪು ನಾನು ಇಬ್ಬರು ವಾಷಿಂಗ್ ಮಿಷಿನ್ ಬೇಕಾಗಿತ್ತು. ಸೊ ಹಂಗಾಗಿ ರಿಲಯನ್ಸ್ಗೆ ಹೋಗ್ತಾ ಇದ್ದೀವಿ. ಇವಾಗ ರಿಲಯನ್ಸ್ ಡಿಜಿಟಲ್ಗೆ ಬಂದ್ವಿ ನಾವು, ನೋಡ್ಬೋದು. ಇನ್ಸ್ಟಾಲ್ಮೆಂಟಲ್ಲೇ ತರೋಣ ಅಂತ ಅಂದ್ಕೊಂಡು ಹೋಗಿದ್ದೀನಿ. ಆಲ್ರೆಡಿ ವಾಷಿಂಗ್ ಮಿಷಿನ್ ಮನೇಲೇ ಇದೆ. ಸೊ ಅದು ಫ್ರಂಟ್ ಲೋಡ್ ಇದ್ದಿದ್ದು ಮೊದಲಿಗೆ. ನಾನು ಫ್ರಂಟ್ ಲೋಡ್ ಬೇಡ, ಈ ಸರಿ ಟಾಪ್ ಲೋಡ್ ತೊಗೊಂಡು ನೋಡ್ತೀನಿ ಯಾವ ರೀತಿಯಾಗಿ ಬರುತ್ತೇನೋ ಅಂತ ಕೇಳ್ತಾ ಇದ್ದೆ. ಸೊ ಆದರೂ ಕೂಡ ಅವರು ಇಲ್ಲ ಮೇಡಮ್ ಫ್ರಂಟ್ ಲೋಡೇ ಚೆನ್ನಾಗೆ, ಫ್ರಂಟ್ ಲೋಡೇ ತೊಗೊಳ್ಳಿ ಅಂತ ಹೇಳ್ತಾಯಿದ್ರು. ಇಲ್ಲ, ಅದು ಫ್ರಂಟ್ ಲೋಡ್ ನಾನು ಆಲ್ರೆಡಿ ಯೂಸ್ ಮಾಡಿದ್ದೀನಿ, ಫುಲ್ಲು ನಾವೇನು ಡೋರ್ ಓಪನ್ ಮಾಡ್ತೀವಲ್ಲ, ಸೊ ಅಲ್ಲಿಂದ ಎಲ್ಲ ಸೋಪಿನ ನೊರೆ ಎಲ್ಲ ಹೊರ್ಗಡೆ ಬರ್ತಾಯಿತ್ತು ಅಂತ ಹೇಳಿದರು ಅವರು. ಇಲ್ಲ ಒಂದ್ಸರಿ ತೊಗೊಂಡು ನೋಡಿ ಚೆನ್ನಾಗಿದೆ ಅಂತೆಲ್ಲ ಹೇಳ್ತಾಯಿದ್ರು. ಸೊ ಆದರೂ ಕೂಡ ಅವರೆಲ್ಲ ತಿಳಿಸಿ ಹೇಳಿದರು, ಚೆನ್ನಾಗಿ ಬರುತ್ತೆ, ನೀವು ಅನ್ಬ್ರ್ಯಾಂಡ್ ತೊಗೊಂಡಿದ್ದೀರಾ ಅನಿಸುತ್ತೆ ಅಂತೆಲ್ಲ ಹೇಳಿದರು. ಸೊ ಆದರೂ ಕೂಡ ನನಗೆ ಆಲ್ರೆಡಿ ಒಂದು ಸರಿ ಮೈಂಡಲ್ಲಿ ಕೂತಿತ್ತಲ್ವ, ಏನಂದರೆ ಫ್ರಂಟ್ ಲೋಡು ಯಾಕೋ ನನಗೆ ಬೇಡ ಅಂತ ಅನ್ನಿಸ್ತು. ಸೊ ನೋಡೋಣ ಈ ಸರಿ ಟಾಪ್ ಲೋಡ್ ತೊಗೊಂಡು ಅಂತ ಹೇಳ್ಬಿಟ್ಟು ಬೇಡ ನನಗೆ ಫ್ರಂಟ್ ಲೋಡ್ ಅಂತ ಹೇಳಿ ಟಾಪ್ ಲೋಡ್ ತೊಗೊಂಡೆ. ಸೊ ಅವರು ಈ ಮಿಷಿನ್ ತುಂಬಾ ಚೆನ್ನಾಗಿದೆ ತೊಗೊಳ್ಳಿ ಅಂತೆಲ್ಲ ಹೇಳ್ತಾಯಿದ್ರು. ಸೊ ಮಿಷಿನೇನು ಚೆನ್ನಾಗಿದೆ, ಬಟ್ ನನಗೆ ಅದು ಯಾಕೋ ಬೇಡ ಈ ಸರಿ ಫ್ರಂಟ್ ಲೋಡ್ ಬೇಡವೇ ಬೇಡ ಅಂತ ಹೇಳಿ ಡಿಸೈಡ್ ಮಾಡಿದೆ. ತುಂಬ ರಿಪೇರಿ ಬರ್ತಾಯಿತ್ತು, ಪದೇ ಪದೇ ಅದನ್ನ ರಿಪೇರಿ ಮಾಡಿಸಿ ಮಾಡಿಸಿ ಸಾಕಾಗ್ಬಿಡ್ತು ನನಗಂತೂ. ಹಾಗೆ ಮದರ್ ಬೋರ್ಡ್ ಕೂಡ ಹೋಗ್ಬಿಡ್ತು ಇದು. ಆ್ಯಕ್ಚುಲಿ ಈ ವಾಷಿಂಗ್ ಮಿಷಿನ್ ತಂದು ಒಂದು ವಾರಕ್ಕೇ ಮದರ್ ಬೋರ್ಡ್ ಹೋಗಿತ್ತು. ಸೊ ಒಂದು ವಾರಕ್ಕೆ ಆ ರೀತಿಯಾಗಿ ತುಂಬಾ ಬೇಜಾರಾಗಿತ್ತು ನಮಗೆ. ಹಾಗೆ ಉಪ್ಪು ನೀರಿಗೆ ನೋಡಿ ಎಲ್ಲ ಯಾವ ರೀತಿ ಜಂಗ್ ಹಿಡ್ದಿದೆ ಅಂತ ಹೇಳಿಬಿಟ್ಟು. ಸೊ ಇವಾಗ ಟಾಪ್ ಲೋಡ್ ತರಿಸಿದ್ದೀನಿ. ಸೊ ಡೆಲಿವರಿ ಕೂಡ ತೊಗೊಂಬಂದರು. ಇನ್ನು ಸಂಜೆ ಬಂದು ಅದನ್ನ ಫಿಕ್ಸ್ ಮಾಡೋದಕ್ಕೆ ಬೇರೆಯವ್ರು ಬರ್ತಾರೆ ಅಂತ ಹೇಳಿದರು. ನಾನು ತರಿಸಿರೋದು LG company washing machine. So 28,000 ಆಯಿತು. ಹಾಗೆ ಇನ್ಸ್ಟಾಲ್ಮೆಂಟಲ್ಲಿ ಕಟ್ಟಬೇಕು, ಪ್ರತಿ ತಿಂಗಳು 2,400 ರೂಪಾಯಿ ಕಟ್ಟಬೇಕು. ಸೊ ತಿಂಗಳ ಕಟ್ಟಿದ್ರಾಯಿತು ಅಂತ ಹೇಳ್ಬಿಟ್ಟು ಮಂತ್ಲಿ ಕಟ್ಟೋ ಥರನೇ ಪ್ಲ್ಯಾನ್ ಮಾಡಿಕೊಂಡು ತೊಗೊಂಬಂದೆ. ಸೊ ಇವಾಗ ಅವರೆಲ್ಲ ತಿಳಿಸಿ ಹೇಳ್ತಾ ಇದ್ದಾರೆ. ಸೊ ಇದನ್ನ ಫಿಕ್ಸ್ ಮಾಡೋದಕ್ಕೆ ಸಂಜೆ ಮತ್ತೆ ಬೇರೆ ಒಬ್ಬರು ಬಂದರು, ಆವಾಗ ಹಾಗೆ ರೆಕಾರ್ಡ್ ಮಾಡಿಕೊಂಡೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಮತ್ತೆ ಸಿಗ್ತೀನಿ ಮುಂದಿನ ಒಂದು ಹೊಸ ವಿಡಿಯೋ ಜೊತೆ. Thank you for watching. Thank you.